ರಾಜ್ಯ ಸರ್ಕಾರ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ತಾಲ್ಲೂಕು ಅಧ್ಯಕ್ಷರಿಗೆ ತಾಲ್ಲೂಕು ಕಚೇರಿಯಲ್ಲಿ ಪ್ರತ್ಯೇಕವಾಗಿ ಕೊಠಡಿಯನ್ನು ಯಾವ ಮಾನದಂಡಗಳನ್ನು ಆಧರಿಸಿ ನೀಡಿದ್ದೀರೋ ಅದೇ ಮಾನದಂಡಗಳನ್ನು ಅನುಸರಿಸಿ ನೋಂದಾಯಿತ ಸಂಘ ಸಂಸ್ಥೆಗಳಿಗೂ ತಾಲ್ಲೂಕು ಕಚೇರಿಯಲ್ಲಿ ಪ್ರತ್ಯೇಕ ಕೊಠಡಿಯನ್ನು ನೀಡುವಂತೆ ಪ್ರಗತಿಪರ ಸಂಘಟನೆಗಳ ಒಕ್ಕೂಟದಿಂದ ಕನಕಪುರದ ತಹಸೀಲ್ದಾರ್ ಡಾಕ್ಟರ್ ಸ್ಮಿತಾ ರಾಮುರವರಿಗೆ ಮನವಿ ಪತ್ರ ನೀಡುವ ಮೂಲಕ ಸರ್ಕಾರಕ್ಕೆ ಒತ್ತಾಯಿಸಿದರು. ಸಂಘ ಸಂಸ್ಥೆಗಳು ಸ್ವಂತ ಕಚೇರಿಯನ್ನು ಮಾಡಿ ಅದಕ್ಕೆ ಬಾಡಿಗೆ ಕಟ್ಟಲು ಸಾಧ್ಯವಾಗುತ್ತಿಲ್ಲ. ಇದನ್ನು ಮನಗಂಡು ಜಿಲ್ಲಾಧಿಕಾರಿಗಳು ತಾಲ್ಲೂಕು ಕಚೇರಿಯಲ್ಲಿ ನಮಗೂ ಒಂದು ಕಚೇರಿಯನ್ನು ನೀಡಬೇಕು ಎಂದು ರಾಜ್ಯ ರೈತ ಸಂಘದ ಜಿಲ್ಲಾ ಸಂಚಾಲಕ ಚೀಲೂರು ಮುನಿರಾಜು ಒತ್ತಾಯಿಸಿದರು. ಸಾರ್ವಜನಿಕರ ಕುಂದುಕೊರತೆಗಳನ್ನು ಆಲಿಸಲು, ಅವರ ಸಮಸ್ಯೆಗಳನ್ನು ಬಗೆಹರಿಸಲು ಆಡಂಬರದ ಕಚೇರಿಯ ಬದಲು ಸಾಮಾನ್ಯ ಕೊಠಡಿಯನ್ನು ನೀಡುವಂತೆ ಹಾಗೂ ಪ್ರಮುಖವಾಗಿ ಜಿಲ್ಲಾಧಿಕಾರಿಗಳು ತಾಲ್ಲೂಕು ಕಚೇರಿ, ಜಿಲ್ಲಾ ಕಚೇರಿ ಮುಂದೆ ಯಾವುದೇ ಪ್ರತಿಭಟನೆಗಳನ್ನು ಮಾಡದಂತೆ ಆದೇಶ ಹೊರಡಿಸಿದ್ದಾರೆ. ಕನಕಪುರದ ಸಂಘಟನೆಗಳು ಆದೇಶದ ವಿರುದ್ಧ ಒಂಬತ್ತನೇ ತಾರೀಕು ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಪ್ರತಿಭಟನೆ ನಡೆಸಲಾಗುವುದು ಎಂದರು. ಪ್ರಗತಿಪರ ಸಂಘಟನೆಗಳ ಒಕ್ಕೂಟದ ಅಧ್ಯಕ್ಷ ಕುಮಾರಸ್ವಾಮಿ ಮಾತನಾಡಿ, ತಾಲ್ಲೂಕು ಕಚೇರಿಯಲ್ಲಿ ಸಾಂವಿಧಾನಿಕ ಹುದ್ದೆಯಲ್ಲಿರುವ ಗ್ರೇಡ್ ಟು ತಹಸೀಲ್ದಾರ್ ಕಚೇರಿಯನ್ನು ತೆರವುಗೊಳಿಸಿ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ತಾಲ್ಲೂಕು ಅಧ್ಯಕ್ಷರ ಕಚೇರಿಗೆ ಲಕ್ಷಾಂತರ ರೂಪಾಯಿ ಸಾರ್ವಜನಿಕರ ತೆರಿಗೆ ಹಣವನ್ನು ದುರುಪಯೋಗ ಮಾಡಿಕೊಂಡಿದ್ದಾರೆ ಎಂದು ಆರೋಪಿಸಿದರು. ಕೆಆರ್ಎಸ್ ಪಕ್ಷದ ತಾಲ್ಲೂಕು ಅಧ್ಯಕ್ಷ ಪ್ರಶಾಂತ್ ಹೊಸದುರ್ಗ, ರೈತ ಸಂಘದ ಮುಖಂಡ K B Basavaraj, H M Girish, Ramesh Shivaramu, Madesh Shivaraj, K V Lingaraju ಹಾಗೂ ಕಾರ್ಯಕರ್ತರು ಭಾಗವಹಿಸಿದ್ದರು.
ರಾಜ್ಯ ಸರ್ಕಾರ ಗ್ಯಾರಂಟಿಗಳ ಯೋಜನೆಗೆ ಒಂದೊಂದು ತಾಲೂಕೆ ಒಬ್ಬೊಬ್ಬರನ್ನ ಉಸ್ತುವಾರಿಗೆ ನೇಮಕ ಮಾಡಿದೆ. ಅಧ್ಯಕ್ಷ ಉಪಾಧ್ಯಕ್ಷ ಯೋಜನೆ ಅಥವಾ ಜವಾಬ್ದಾರಿ ಒಬ್ಬೊಬ್ಬರು ನೇಮಕ ಮಾಡಿದೆ. ಅವರಿಗೆ ಸಾರ್ವಜನಿಕವಾಗಿ ಇರ್ತಕ್ಕಂಥ ತಾಲೂಕು ಕಚೇರಿಯನ್ನ ಒಂದು ಕೊಠಡಿಯನ್ನ ಅವ್ರಿಗೆ ನೀಡೋ ನೀಡಿರ್ತಕ್ಕಂಥದ್ದು ಕನಕಪುರದಲ್ಲಿ ನಡೆದಿದೆ. ಅದಕ್ಕೆ ನಮ್ದು ಯಾವುದೇ ಇವತ್ತು ತಕರಾರೇನಿಲ್ಲ, ಅಡ್ಡಿ ಇಲ್ಲ. ನಮ್ಮ ಉದ್ದೇಶ ಇವತ್ತು ಸಂಘ ಸಂಸ್ಥೆಗಳು ಕೂಡ ನೋಂದಣಿ ಕಾಯ್ದೆ ಅಡಿಯಲ್ಲೇ ಕೆಲಸ ಮಾಡ್ತಾ ಇರ್ತಕ್ಕಂಥದ್ದು, ಅದು ಕೂಡ ಸಂವಿಧಾನಿಕವಾಗಿ ಸಂಘ ಸಂಸ್ಥೆಗಳು ಕೂಡ ಇರುತ್ತೆ. ಹಾಗಾಗಿ ಸಂಘ ಸಂಸ್ಥೆಗಳಿಗೆ ಸಾವಿರಾರು ಜನ ಕೂಡ ಅಹವಾಲನ್ನ ಕೇಳ್ಕೊ ಬರ್ತಾ ಇರ್ತಕ್ಕಂಥದ್ದು ಎಲ್ಲರಿಗೂ ಗೊತ್ತಿರತಕ್ಕ ವಿಷಯ. ಇವತ್ತು ಸಂಘ ಸಂಸ್ಥೆಗಳ ಪರಿಸ್ಥಿತಿ, ನಾವು ಸ್ವಂತವಾಗಿ ಕಚೇರಿಗಳನ್ನ ತೆರೆದು ಬಾಡಿಗೆ ಕಟ್ಟಿ ಕರೆಂಟ್ ಬಿಲ್ ಅನ್ನ ಕಟ್ಟಿ ನಿಭಾಯಿಸಲಿಕ್ಕೆ ಸಾಧ್ಯ ಆಯ್ತಾ ಇಲ್ಲ. ಹಾಗಾಗಿ ಮಾನ್ಯ ಜಿಲ್ಲಾಧಿಕಾರಿಗಳು ಕೂಡಲೇ ಎಲ್ಲ ಸಂಘ ಸಂಸ್ಥೆಗಳಿಗೆ ತಾಲೂಕು ಕಚೇರಿ ಒಳಗಡೆ ನಮಗೊಂದು ಕೊಠಡಿನ ಕೊಡಬೇಕು. ಉದ್ದೇಶ ನಾವು ಕೂಡ ಜನಸೇವೆಗೋಸ್ಕರ ಇರೋದು. ಈಗ ನಾವು ಕಚೇರಿ ತೆರೆದ್ರು ಕೂಡ ಬಾಡಿಗೆ ಕಟ್ಟುವಷ್ಟು ಪರಿಸ್ಥಿತಿ ನಾವೀಗಿಲ್ಲ. ನೀವು ಸರ್ಕಾರದ ಯೋಜನೆ ಬೇರೆ ಬೇರೆ ಯೋಜನೆಗಳಿಗೆಲ್ಲ ಇರ್ತಕ್ಕಂಥವ್ರಿಗೆಲ್ಲ ತಾಲೂಕು ಕಚೇರಿಯಲ್ಲಿ ಕೊಠಡಿ ಕೊಡೋದಾದ್ರೆ ದಿನನಿತ್ಯ ಸಾರ್ವಜನಿಕವಾಗಿ ದುಡಿತಾ ಇರ್ತಕ್ಕಂಥ ನಮ್ಗೆ ಯಾಕೆ ಕೊಡಬಾರ್ದು? ನಾವು ಕೂಡ ಇಡೀ ತಾಲೂಕಿನ ಸಮಸ್ಯೆ ಬಗೆಹರಿಸಲಿಕ್ಕೆ, ಇಡೀ ತಾಲೂಕಿನ ಸಮಸ್ಯೆಗಳನ್ನ ನಿಮ್ಮ ಹತ್ರ ತಂದು ಹೇಳೋದಕ್ಕೆ, ಆ ಸಮಸ್ಯೆಗಳನ್ನ ಬಗೆಹರಿಸಲಿಕ್ಕೆ ನಾವು ದಿನನಿತ್ಯ ಪ್ರತಿಭಟನೆ ಮಾಡ್ತಕ್ಕಂಥದ್ದು. ನಮಗೂ ಕೂಡ ಸಭೆಗಳು ನಡಿಬೇಕು, ಮೀಟಿಂಗ್ಗಳು ನಡಿಬೇಕು, ನಮ್ದು ಕೂಡ ದಾಖಲಾತಿಗಳನ್ನ ನಾವು ಕೂಡ ಮೇಂಟೈನ್ ಮಾಡಬೇಕು, ನಮ್ಮ ದಾಖಲಾತಿಗಳಿಗೆ ಭದ್ರತೆ ಬೇಕು. ಹಾಗಾಗಿ ತಾಲೂಕು ಕಚೇರಿ ಬಹಳ ದೊಡ್ಡದಾಗಿ ಕಟ್ಟಿದ್ದೀರಿ ಕನಕಪುರದಲ್ಲಿ. ದಯಮಾಡಿ ನಮಗೂ ಕೂಡ ಒಂದು ಕೊಠಡಿ ಕೊಡ್ಲೇಬೇಕು ಅಂತ ಹೇಳಿ ಇಡೀ ತಾಲೂಕಿನ ಎಲ್ಲ ಸಂಘ ಸಂಸ್ಥೆಗಳ ಪರವಾಗಿ ಇವತ್ತು ನಾವು ಮಾನ್ಯ ತಾಲೂಕು ದಂಡಾಧಿಕಾರಿಗಳ ಮುಖೇನ ಜಿಲ್ಲಾಧಿಕಾರಿಗೆ ಮನವಿಯನ್ನು.
ಇವತ್ತೇನು ಕನಕಪುರ ತಾಲೂಕು ಕಚೇರಿಯಲ್ಲಿ ಸನ್ಮಾನ್ಯ ಜಿಲ್ಲಾಧಿಕಾರಿಗಳು ಒಂದು ಆದೇಶವನ್ನ ಹೊರಡಿಸಿ ಗ್ಯಾರಂಟಿ ಯೋಜನೆಯ ಸಮಿತಿಯ ಮುಖಂಡರಿಗೆ, ಅಧ್ಯಕ್ಷರಿಗೆ ನೇಮಕ ಮಾಡಿ ಅವರಿಗೆ ಒಂದು ಕಚೇರಿಯನ್ನ ಕೊಟ್ಟಿದ್ದಾರೆ. ನಾವು ಕೂಡ ನಮ್ಮ ಎಲ್ಲ ಕನ್ನಡ ಪರ ಸಂಘಟನೆ, ರೈತ ಪರ ಸಂಘಟನೆ, ದಲಿತ ಪರ ಸಂಘಟನೆಯ ಎಲ್ಲ ನಮ್ಮ ಆತ್ಮೀಯರಿಗೆ, ಪದಾಧಿಕಾರಿಗಳಿಗೆ ಒಂದು ಕಚೇರಿಯನ್ನ ಇದೇ ಮಾನದಂಡದಲ್ಲಿ ಕೊಡಬೇಕು ಅಂತಂತೇಳಿ ನಾವಿವತ್ತು ತಹಸೀಲ್ದಾರ್ ಅವರ ಮೂಲಕ ಒಂದು ಪ್ರತಿಭಟಿಸಿ ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನ ಕೊಡ್ಲಿಕ್ಕೆ ಬಂದಿದ್ದೀವಿ. ಸ್ನೇಹಿತರೆ, ನಾನಂತೂ ಒಂದು ಕೇಳಲಿಕ್ಕೆ ನಾನು ಬಯಸ್ತೀನಿ. ಸುಮಾರು ನಾಲ್ಕೈದು ವರ್ಷಗಳಿಂದಲೂ ಕೂಡ ಸಬ್ ರಿಜಿಸ್ಟರ್ ಕಚೇರಿ ಖಾಸಗಿ ಕಟ್ಟಡದಲ್ಲಿದೆ. ಮಧ್ಯ ಮಾತಾಡ್ತಾರೆ, ನಾನು ಡೈವರ್ಟ್ ಆಗೋದು. ಏನು ಸಬ್ ರಿಜಿಸ್ಟರ್ ಕಚೇರಿ ಖಾಸಗಿ ಕಟ್ಟಡದಲ್ಲಿದೆ, ಅದನ್ನ ಸರ್ಕಾರಿ ಕಟ್ಟಡಕ್ಕೆ ಹಾಕ್ಬೇಕು, ನೇಮಕ ಮಾಡಬೇಕು ಅಂತಂತೇಳಿ ನಾಲ್ಕೈದು ವರ್ಷಗಳಿಂದ ಎಲ್ಲಾ ಸಂಘಟನೆಗಳು ನಿರಂತರ ಹೋರಾಟಗಳನ್ನ ನಾವೆಲ್ಲರೂ ಕೂಡ ಮಾಡ್ಕೊ ಬರ್ತಾ ಇದ್ದೀವಿ. ಆದ್ರೂ ಕೂಡ ಅದು ಖಾಸಗಿ ಕಟ್ಟಡದಲ್ಲೇ ಲಕ್ಷಾಂತರ ರೂಪಾಯಿ ನಮ್ಮ ತೆರಿಗೆ ಹಣದಲ್ಲಿ ಅದಕ್ಕೆ ಬಾಡಿಗೆ ಕೊಟ್ಕೊಂಡು ಅದನ್ನ ನಿರ್ವಹಣೆ ಮಾಡ್ಕೊಂಡ್ ಬರ್ತಾ ಇದ್ದೀರಿ. ಮತ್ತೆ ಅಲ್ಲಿ ಮೂಲಭೂತ ಸೌಕರ್ಯಗಳೆಲ್ಲ ಏನೂ ಇಲ್ಲ. ಇದೇ ತಾಲೂಕು ಕಚೇರಿನಲ್ಲಿ ಮೇಲ್ಗಡೆ ದೊಡ್ಡ ಒಂದು ಹಾಲ್ ಇದೆ, ಅಲ್ಲೇ ಒಂದೇ ಒಂದ್ ನೋಡಿ, ಸನ್ಮಾನ್ಯ ಶಾಸಕರಾದಂತ ಶಿವಕುಮಾರ್ ಅವರು ಈ ಕಟ್ಟಡವನ್ನ ಪುನರ್ ನಿರ್ಮಾಣ ಮಾಡಬೇಕಾದಂತ ಸಂದರ್ಭದಲ್ಲಿ ಹೇಳದಂತದ್ದು ಸಾರ್ವಜನಿಕರಿಗೆ ಒಂದೇ ಕಟ್ಟಡದಲ್ಲಿ ಎಲ್ಲಾ ಇಲಾಖೆಗಳು ಕಾರ್ಯನಿರ್ವಹಿಸಲಿಕ್ಕೆ ಒಂದು ಸುಸಜ್ಜಿತವಾದ ಕಟ್ಟಡವನ್ನ ಕಟ್ತೀವಿ ಅಂತ ಹೇಳಿದ್ರು. ಖಂಡಿತವಾಗ್ಲೂ ಆಗ ಎಲ್ಲರೂ ಕೂಡ ನಾವೆಲ್ಲರೂ ಕೂಡ ಸ್ವಾಗತ ಮಾಡಿದ್ದು. ಈಗ ಖಾಸಗಿ ಕಟ್ಟಡಗಳಲ್ಲಿ ಹಲವಾರು ಸರ್ಕಾರಿ ಕಚೇರಿಗಳ ಇರುವಂತದ್ದನ್ನ ಕೂಡಲೇ ತಾಲೂಕು ಕಚೇರಿಗೆ ಸರ್ಕಾರಿ ಕಟ್ಟಡಗಳಿಗೆ ಹಾಕಬೇಕು ಅಂತಂತೇಳಿ ನಮ್ದು ಒಂದು ಒತ್ತಾಯ. ಮತ್ತೆ ದಿನನಿತ್ಯನೂ ಕೂಡ ಸಾರ್ವಜನಿಕರ ಸಮಸ್ಯೆಗೆ ಸ್ಪಂದಿಸ್ತಾ ನಾವೆಲ್ಲರೂ ಕೂಡ ಈಗ ರೈತ ಸಂಘ ಇರ್ಬೋದು, ಕನ್ನಡ ಪರ ಸಂಘಟನೆಗಳಿರ್ಬೋದು, ಬೇರೆ ಬೇರೆ ದಲಿತ ಸಂಘಟನೆಗಳಿರ್ಬೋದು, ಪ್ರತಿಯೊಬ್ಬರು ಕೂಡ ಸಾರ್ವಜನಿಕರಿಗೆ ನೀವು ಹಳ್ಳಿ ಮರದ ಹತ್ರ ಕೂತ್ಕೊಂಡು ನ್ಯಾಯ ಒದಗಿಸ್ಕೊಳ್ಳುವಂತ ಕೆಲಸವನ್ನ ನಾವೆಲ್ಲರೂ ಕೂಡ ಮಾಡ್ತಾ ಇದ್ದೀವಿ. ಆದ ಕಾರಣ ನ್ಯಾಯಾಂಗ, ಕಾರ್ಯಾಂಗ ಇವು ಯಾವುದಕ್ಕೂ ಕೂಡ ಒಳಪಡದಂತ ಸಂಸ್ಥೆ, ನಿಮ್ಮ ಗ್ಯಾರಂಟಿ ಯೋಜನೆಯ ಸಂಸ್ಥೆಯ ಅಧ್ಯಕ್ಷರಿಗೆ ನೀವು ಕೊಠಡಿಯನ್ನ ಕೊಡ್ತೀರಿ. ನಮ್ಮ ಪ್ರಗತಿಪರ ಸಂಘಟನೆ, ನಮ್ಮ ರೈತಪರ ಸಂಘಟನೆ ಎಲ್ಲ ಹೋರಾಟಗಾರರಿಗೆ ಒಂದು ಸುಸಜ್ಜಿತವಾದಂತಹ ಕೊಠಡಿಯನ್ನ ಕೊಡಬೇಕು ಅಂತಂತೇಳಿ ನಾನು ಮಾಧ್ಯಮದ ಮೂಲಕ ನಾನು ವಿನಂತಿ ಮಾಡ್ತೀನಿ ಜಿಲ್ಲಾಧಿಕಾರಿಗಳಿಗೆ. ಗ್ರೇಡ್ ಟು ತಹಸೀಲ್ದಾರ್ ಅವರ ಏನ್ ಕೊಠಡಿಯನ್ನ ತೆರವು ಮಾಡಿ ನೀವು ಕೊಟ್ಟಿದ್ದೀರಿ, ನಾವು ಕೇಳ್ತಾ ಇದ್ದೀವಿ ಇವತ್ತು ತಹಸೀಲ್ದಾರ್ ಅವರ ಕೊಠಡಿಯನ್ನ ತೆರವು ಮಾಡಿ ನಮಗೂ ಕೂಡ ಕೊಡಿ. ಯಾಕೆ ಕೊಡಬಾರ್ದು ನೀವು? ಯಾಕೆ ಕೊಡಬಾರ್ದು? ಈಗಾಗಲೇ ಗ್ಯಾರಂಟಿ ಯೋಜನೆಯಲ್ಲಿ ನಾಲ್ಕು ತಿಂಗಳು ಮೂರು ತಿಂಗಳಿಂದ ದುಡ್ಡೇ ಬರ್ತಾ ಇಲ್ಲ. ಅದು ಇನ್ನೊಂದು ಆರು ತಿಂಗಳಲ್ಲೋ ಏಳು ತಿಂಗಳಲ್ಲೋ ನಿಂತೋಗುವಂತ ಸ್ಕೀಮ್ ಅದು. ಈಗಾಗಲೇ ಅವ್ರದೇ ಪಕ್ಷದ ಶಾಸಕರು ಸಚಿವರು ಆಗ್ಲೇ ಹೈಕಮಾಂಡ್ ಪತ್ರವನ್ನು ಬರೆದಿದ್ದಾರೆ, ಇದರಿಂದ ಒಳ್ಳೇದಾಗ್ತಾ ಇಲ್ಲ, ಯಾರಿಗೂ ಕೂಡ ಇಷ್ಟ ಇಲ್ಲ, ಇದು ಬೇಡ, ಅಭಿವೃದ್ಧಿ ಕಾರ್ಯಗಳಾಗ್ತಾ ಇಲ್ಲ, ಕೆಲಸಗಳಿಗೆ ದುಡ್ಡಿಲ್ಲ, ಆ ಕಾರಣದಿಂದ ಈ ಸ್ಕೀಮ್ ಬೇಡ, ಗ್ಯಾರಂಟಿ ಯೋಜನೆ ಬೇಡ ಅಂತಂತೇಳಿ ಈಗಾಗಲೇ ಪತ್ರವನ್ನು ಕೂಡ ಬರೆದಿದ್ದಾರೆ. ಈ ಆರು ತಿಂಗಳು ವರ್ಷದ ಈ ಯೋಜನೆಯ ಅನುಷ್ಠಾನಕ್ಕೆ, ತರದೇ ಇರತಕ್ಕಂತ ನಿಂತೋಗುವಂತ ಅನುಷ್ಠಾನಕ್ಕೆ ಐಷಾರಾಮಿ ಕಟ್ಟಡವನ್ನ ಲಕ್ಷಾಂತರ ರೂಪಾಯಿ ನಮ್ಮ ತೆರಿಗೆ ಹಣವನ್ನ ಖರ್ಚು ಮಾಡಿ ಎ ಸಿ ರೂಮ್ ಅನ್ನ ಮಾಡಿಕೊಡುವಂತದ್ದು ಪ್ರಮೇಯ ಏನಿತ್ತು ಅಂತಕ್ಕಂಥದ್ದು ನಮ್ಮೆಲ್ಲರ ಪ್ರಶ್ನೆ. ಅದೇ ರೀತಿ ನಮಗೂ ಒಂದು ಕಟ್ಟಡ ಕೊಡಿ, ನೀವ್ಯಾರು ಕೂಡ ನಮ್ಗೇನು ಎ ಸಿ ಹಾಕ್ಸ್ಕೊಡ್ಬೇಕಾಗಿಲ್ಲ, ಡೆಕೋರೇಷನ್ ಮಾಡ್ಬೇಕಾದಿಲ್ಲ, ನಮ್ಮ ನಮ್ಮ ದುಡ್ಡಿಂದನೇ ನಾವೇ ಆ ಕಟ್ಟಡದ ಒಳಗಡೆ ಚೇಂಬರ್ ಅನ್ನ ನಾವು ಮಾಡ್ಕೊಳ್ಳಿಕ್ಕೂ ಕೂಡ ನಾವು ನವೀಕರಣ ಮಾಡ್ಕೊಳ್ಳಿಕ್ಕೆ ಸಾರ್ವಜನಿಕರ ಪರವಾಗಿ ನಾವು ಹೇಳಲಿಕ್ಕೆ ನಾವು ಬಯಸ್ತಾ ಇದೀವಿ. ಇವತ್ತು ಇಂಥ ಅವೈಜ್ಞಾನಿಕ ನೀತಿಯನ್ನ ಸರ್ಕಾರ ಮತ್ತು ಜಿಲ್ಲಾಧಿಕಾರಿಗಳು ಯಾವ ಮಾನದಂಡದಲ್ಲಿ ನೀವು ಹೊರಡಿಸಿದ್ರಿ? ಯಾವ ಮಾನದಂಡದಲ್ಲಿ ಹೊರಡಿಸಿದ್ರಿ? ಮತ್ತೆ ಇವತ್ತು ಏನಾಗಿದೆ ಅಂತ ಹೇಳಿದ್ರೆ ಎಲ್ಲ ಬೇಲಿನೇ ಎದ್ದು ಹೊಲ ಮೇಯುವಂತ ಪರಿಸ್ಥಿತಿ. ಒಂದ್ ಕಡೆ ಜಿಲ್ಲಾಧಿಕಾರಿಗಳು ಒನ್ ಫಾರ್ಟಿ ಫೋರ್ ಆದೇಶ ಮಾಡ್ತೀರಿ, ಏನು ಹೋರಾಟಗಾರರು ಜಿಲ್ಲಾಧಿಕಾರಿಗಳ ಕಚೇರಿ, ತಾಲೂಕು ಕಚೇರಿಯಿಂದ ನೂರು ಮೀಟರ್ ಸರಹದ್ನಲ್ಲಿ ಯಾರು ಕೂಡ ಹೋರಾಟ ಮಾಡೋ ನಮ್ಮ ಹಕ್ಕನ್ನ ಕಿತ್ಕೋತೀರಿ, ನಮ್ಮ ಹೋರಾಟದ ನೈತಿಕತೆಯನ್ನ ಕಿತ್ಕೋತೀರಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಕೊಟ್ಟಂತ ಹೋರಾಟದ ಹಕ್ಕನ್ನ ನೀವು ಕಿತ್ಕೋತೀರಿ ಅಂತ ಹೇಳಿದ್ರೆ ಎಲ್ಲೋ ಒಂದ್ ಕಡೆ ನೀವು ಅಂಬೇಡ್ಕರ್ ಅವ್ರಿಗೆ ಮಾಡ್ತಾ ಇರ್ತಕ್ಕಂಥ ಅವಮಾನ. ಇದನ್ನ ಒಪ್ಕೋಬೇಕು, ಒಪ್ಕೋಬೇಕು ಸರ್ಕಾರ. ನೀವು ಯಾಕೆ ನಾವು ಹೋರಾಟ ಮಾಡ್ಲಿಕ್ಕೆ ನೀವು ಅವಕಾಶ ಮಾಡ್ಕೊಡೋದಿಲ್ಲ? ನಾವು ಯಾರು ನೋಡಿ, ರಾಜಕೀಯದವರು ಎರಡ್ ಸಾವಿರ ಜನ ಮೂರ್ ಸಾವಿರ ಜನ ಬಂದು ನಿಮ್ಮ ಕಚೇರಿಗೆ ಮುತ್ತಿಗೆ ಹಾಕ್ದಾಗ ಯಾವುದೇ ತರ ಮೌನವಾಗಿರ್ತೀರಿ. ಮೊನ್ನೆ ಸಿದ್ದರಾಮಯ್ಯನವರು ಏನ್ ಎಲ್ಲ ಎಂ ಎಲ್ ಎಗಳು ರಾಜಭವನಕ್ಕೆ ಚಲೋ ಮಾಡಿದ್ರಿ ಸಿದ್ದರಾಮಯ್ಯನವ್ರನ್ನ ಸೇಫ್ ಮಾಡ್ಲಿಕ್ಕೋಸ್ಕರ. ಅದಕ್ಕೆ ಯಾವ ಕಾನೂನು ಇಲ್ಲ, ಯಾವ ಕೇಸು ಇಲ್ಲ. ಅದೇ ನಾವು ರೈತರು ಯಾವ್ದೋ ಒಂದು ನಮ್ಮ ರೈತರ ಸಮಸ್ಯೆ ಇದೆ ಬಗೆಹರಿಸಬೇಕು, ಸರ್ಕಾರಕ್ಕೆ ವಿರುದ್ಧ ಒಂದು ಹೋರಾಟ ಮಾಡ್ತೀವಿ ಅಂದ್ರೆ ನಮ್ಮ ಮೇಲೆ ಹತ್ತಾರು ಕೇಸ್ಗಳನ್ನ ಹಾಕಿ ಆ ಹೋರಾಟನ ಅಲ್ಲೇ ತಡೆದು ಬ್ಯಾರಿಕೇಡ್ ಹಾಕಿ ಹೊಡೆದು ಲಾಠಿ ಚಾರ್ಜ್ ಮಾಡಿ ಕಳಿಸುವಂತದ್ದು ಪೊಲೀಸ್ ಇಲಾಖೆಯ ಅವೈಜ್ಞಾನಿಕ ನೀತಿ, ಜಿಲ್ಲಾಧಿಕಾರಿಗಳ ಅವೈಜ್ಞಾನಿಕ ನೀತಿಯನ್ನ ನಾನು ಖಂಡಿಸ್ತೀನಿ. ಕೂಡಲೇ ರಾಮನಗರ ಜಿಲ್ಲಾಧಿಕಾರಿಗಳು ನಮ್ಗೆ ಕೊಠಡಿ ಕೊಡ್ಲೇಬೇಕು, ಇಲ್ಲ ಅಂತಂದ್ರೆ ಯಾರಿಗೂ ಕೊಡೋದು ಬೇಡ. ಸರ್ಕಾರಿ ಕಚೇರಿನಲ್ಲಿ ಸರ್ಕಾರಿ ಕಟ್ಟಡಗಳಿಗೆ ಸರ್ಕಾರಿ ಕೆಲಸಕ್ಕೆ ಕೊಡಿ ನೀವು. ಯಾವುದೇ ಅಸಂವೈಧಾನಿಕ ಹುದ್ದೆಗೆ ಯಾವುದಕ್ಕೆ ಕೂಡ ನೀವು ಕೊಡೋದು ಬೇಡ ಅಂತಕ್ಕಂಥದ್ದು ನಮ್ಮ ವಾದ.
ಬೇಡ ಬಿಡು, ಸಾಕು.
ಮತ್ತೆ ಈಗೇನು ಇವತ್ತು ಮನವಿಯನ್ನ ಕೊಡ್ತಾ ಇದ್ದೀವಿ. ಇನ್ನು ಮುಂದೆ ಈ ಹೋರಾಟ ಬೇರೆ ಬೇರೆ ರೂಪವನ್ನ ತಾಳ್ಕೊಡ್ತದೆ. ಅದಕ್ಕೆ ನೀವು ಜಿಲ್ಲಾಧಿಕಾರಿಗಳು ಅವಕಾಶ ಮಾಡಿಕೊಡ್ಬೇಡಿ. ನಮಗೂ ಕೂಡ ಸಾರ್ವಜನಿಕರ ಕೆಲಸ ಮಾಡಲಿಕ್ಕೆ, ಸಹಾಯ ಮಾಡಲಿಕ್ಕೆ, ಸಹಕಾರ ಮಾಡಲಿಕ್ಕೆ ಒಂದು ಕೊಠಡಿಯನ್ನು ಕೊಡಬೇಕು ಅಂತೇಳಿ ಮಾಧ್ಯಮದ ಮೂಲಕ ನಾನು ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೀನಿ.
Praja Bharatha ನ್ಯೂಸ್ ಸದಾ ನಿಮ್ಮ ಸೇವೆಯಲ್ಲಿ. ಧನ್ಯವಾದಗಳು.